ಎಲ್ಲ ವೀಕ್ಷಕರಿಗೂ ನೋವಾ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ KTET ಪರೀಕ್ಷೆಯ ಸಿದ್ಧತೆಗಾಗಿ ಗಣಿತದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ನೀಡಿ ಅಂತ ಹೇಳ್ತಾ ಇಂದಿನ ಗಣಿತದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ ಏಳನೇ ಪದದ ಏಳರಷ್ಟು ಹನ್ನೊಂದನೇ ಪದದ ಹನ್ನೊಂದರಷ್ಟಕ್ಕೆ ಸಮವಾಗಿದೆ. ಹಾಗಾದರೆ ಆ ಸಮಾಂತರ ಶ್ರೇಣಿಯ ಹದಿನೆಂಟನೇ ಪದದ ಬೆಲೆ ಎಷ್ಟು ಅಂತ ಕೇಳಿದರೆ ಕೊಟ್ಟಿರುವಂಥ ಆಪ್ಷನ್ಸ್: ಆಪ್ಷನ್ ಒಂದು ಹದಿನೆಂಟು, ಆಪ್ಷನ್ ಎರಡು ಆರು, ಆಪ್ಷನ್ ಮೂರು ಒಂದು, ಆಪ್ಷನ್ ನಾಲ್ಕು ಸೊನ್ನೆ. ನಮಗೆಲ್ಲರಿಗೂ ಗೊತ್ತೇ ಇದೆ, ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದವನ್ನು ನಾವು ಎ ಅಂತ ಕರಿತೀವಿ. ಅದರಲ್ಲಿ ಕೊಟ್ಟಿರುವಂಥ ಸಮಸ್ಯೆಯಲ್ಲಿ ಒಂದು ಶ್ರೇಣಿಯಲ್ಲಿ ಏಳನೇ ಪದದ ಏಳರಷ್ಟು. ಸೊ ನಾವಾಗ ಏಳನೇ ಪದವನ್ನು ಯಾವ ರೀತಿ ಬರ್ಕೋತೀವಿ ಅಂತಂದ್ರೆ ಎ ಸೆವೆನ್ ಅಂತ ಬರ್ಕೋತೀವಿ. ಸೊ ಏಳನೇ ಪದದ ಏಳರಷ್ಟು ಅಂತಂದ್ರೆ ಏಳು ಇಂಟು ಎ ಸೆವೆನ್ ಅಂತ ಬರ್ಕೋತೀವಿ. ಇದು ಹನ್ನೊಂದನೇ ಪದದ ಹನ್ನೊಂದರಷ್ಟಕ್ಕೆ ಸಮವಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಅದನ್ನ ನಾವು ಹನ್ನೊಂದು ಇಂಟು ಎ ಲೆವೆನ್ ಅಂತ ಬರ್ಕೋಬಹುದು. ನಮಗೆಲ್ಲರಿಗೂ ಗೊತ್ತೇ ಇದೆ, ಸಮಾಂತರ ಶ್ರೇಣಿಯಲ್ಲಿ ಎನ್ನ ಪದವನ್ನು ಕಂಡುಹಿಡಿಯೋಕ್ಕೋಸ್ಕರ A N is equal to A plus N minus one into D ಅನ್ನೋ ಸೂತ್ರವನ್ನು ಬಳಸ್ಕೋತೀವಿ. ಹಾಗಾದ್ರೆ ಇದರಲ್ಲಿ ಎ ಸೆವೆನ್ ಹೇಗೆ ಕಂಡುಹಿಡಿಬೋದು ಅಂತಂದ್ರೆ A seven is equal to A plus ಏಳು ಮೈನಸ್ ಒಂದು ಇಂಟು ಡಿ. ಯಾಕಂದ್ರೆ ಎನ್ ಜಾಗದಲ್ಲಿ ಏಳನ್ನ ಬರ್ಕೋತೀವಿ. ಅವಾಗ A seven is equal to A plus ಏಳು ಮೈನಸ್ ಒಂದು ಇಂಟು ಡಿ ಸಿಗುತ್ತೆ. ಹಂಗಂದ್ರೆ ನಾವು ಎ ಸೆವೆನ್ನ ಎ ಪ್ಲಸ್ ಸಿಕ್ಸ್ ಡಿ ಅಂತ ಬರ್ಕೋಬೋದು. ತದನಂತರ ಎ ಲೆವೆನ್ನ ಎ ಪ್ಲಸ್ ಹನ್ನೊಂದು ಮೈನಸ್ ಒಂದು ಇಂಟು ಡಿ ಅಂತ ಬರ್ಕೋಬೋದು. ಅವಾಗ A eleven is equal to A plus ten D ಅಂತ ಆಗುತ್ತೆ. ಸೊ ನಮಗೀಗ ಎ ಸೆವೆನ್ ಮತ್ತು ಎ ಲೆವೆನ್ಗಳ ಎರಡೂ ಬೆಲೆಗಳು ಗೊತ್ತು. ಇದನ್ನು ನಾವು ಬಲಗಡೆ ಇರುವಂಥ ಒಂದು ಸಮೀಕರಣದಲ್ಲಿ ಅಳವಡಿಸ್ಕೊಂಡಾಗ ಏಳು ಇಂಟು ಎ ಪ್ಲಸ್ ಆರು ಡಿ is equal to ಹನ್ನೊಂದು ಇಂಟು ಎ ಪ್ಲಸ್ ಹತ್ತು ಡಿ ಅಂತ ಆಗುತ್ತೆ. ತದನಂತರ ಇದನ್ನು ಗುಣಿಸ್ಕೊಂಡಾಗ ಏಳು ಎ ಪ್ಲಸ್ ನಲವತ್ತೆರಡು ಡಿ is equal to ಹನ್ನೊಂದು ಎ ಪ್ಲಸ್ ನೂರ ಹತ್ತು ಡಿ ಆಗುತ್ತೆ. ತದನಂತರ ಎ ಇರೋದನ್ನೆಲ್ಲ ಒಂದು ಕಡೆ ಕಳಿಸ್ಕೊಂಡು ಡಿ ಇರೋದನ್ನೆಲ್ಲ ಒಂದು ಮತ್ತೊಂದು ಕಡೆ ಕಳಿಸ್ಕೊಂಡಾಗ ಮೈನಸ್ ಅರವತ್ತೆಂಟು ಡಿ is equal to ನಾಲ್ಕು ಎ ಅಂತ ಆಗುತ್ತೆ. ಸೊ ಇದನ್ನ ಇನ್ನೂ ಸುಲಭೀಕರಿಸಿದಾಗ A is equal to minus ಹದಿನೇಳು ಡಿ ಅಂತ ಆಗುತ್ತೆ. ಸೊ ಇದನ್ನ ಇಕ್ವೇಶನ್ ಒಂದು ಅಂತ ಬರ್ಕೊಳ್ಳೋಣ. ಈಗ ಸಮಸ್ಯೆಯಲ್ಲಿ ಸಮಾಂತರ ಶ್ರೇಣಿಯ ಹದಿನೆಂಟನೇ ಪದ ಅಂದ್ರೆ ಎ ಹದಿನೆಂಟರ ಬೆಲೆ ಎಷ್ಟು ಅಂತ ಕಂಡುಹಿಡಿಬೇಕು. ಸೊ ನಮಗೆ ಈಗಾಗಲೇ ಸಮಾಂತರ ಶ್ರೇಣಿಯ ಸೂತ್ರ ಗೊತ್ತು. ಎ ಹದಿನೆಂಟನ್ನ ನಾವು ಎ ಪ್ಲಸ್ ಹದಿನೆಂಟು ಮೈನಸ್ ಒಂದು ಇಂಟು ಡಿ ಅಂತ ಬರ್ಕೋಬಹುದು. ಅವಾಗ ಅದನ್ನ ನಾವು ಎ ಹದಿನೆಂಟು is equal to A plus ಹದಿನೇಳು ಡಿ ಅಂತ ಬರ್ಕೋಬಹುದು. ಸೊ ಫ್ರಮ್ ಇಕ್ವೇಶನ್ ಒಂದರಿಂದ ಎ ಅನ್ನು ನಾವು ಮೈನಸ್ ಹದಿನೇಳು ಅಂತ ಬರ್ಕೋಬಹುದು. ಅದರಿಂದ ಎ ಹದಿನೆಂಟು is equal to minus ಹದಿನೇಳು ಡಿ ಪ್ಲಸ್ ಹದಿನೇಳು ಡಿ ಆಗುತ್ತೆ. ಸೊ ಇವೆರಡು ಕ್ಯಾನ್ಸಲ್ ಆಗೋದ್ರಿಂದ ಎ ಹದಿನೆಂಟು ಈಕ್ವಲ್ ಟು ಸೊನ್ನೆ ಅಂತ ಬರುತ್ತೆ. ಹಾಗಾದ್ರೆ ಸಮಾಂತರ ಶ್ರೇಣಿಯ ಹದಿನೆಂಟನೇ ಪದದ ಬೆಲೆ ಸೊನ್ನೆ ಆಗಿರುತ್ತೆ. ಆದ್ರಿಂದ ಆಪ್ಷನ್ ನಾಲ್ಕು ಸೊನ್ನೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಎಂಟನೇ ಮತ್ತು ಹನ್ನೆರಡನೇ ಪದಗಳು ಕ್ರಮವಾಗಿ ಮೂವತ್ತೊಂಬತ್ತು ಮತ್ತು ಐವತ್ತೊಂಬತ್ತು ಆದರೆ ಅದರ ಮೊದಲ ಪದ ಯಾವುದು ಅಂತ ಕೇಳಿದರೆ, ಅಂದರೆ ಮೊದಲ ಪದವನ್ನು ನಾವು ಎ ಅಕ್ಷರದಿಂದ ಸೂಚಿಸ್ತೇವೆ. ಸೊ ಇಲ್ಲಿ ಒಂದು ಸಮಾಂತರ ಶ್ರೇಣಿಯ ಎಂಟನೇ ಪದ ಅಂತಂದ್ರೆ ಎ ಎಂಟು is equal to ಮೂವತ್ತೊಂಬತ್ತು, ಎ ಹನ್ನೆರಡು is equal to ಐವತ್ತೊಂಬತ್ತು ಅಂತ ನಾವು ಬರ್ಕೋಬಹುದು. ನಮ್ಗೆ ಈಗಾಗಲೇ ಸಮಾಂತರ ಶ್ರೇಣಿಯ ಸೂತ್ರ ಗೊತ್ತಿದೆ, A N is equal to A plus N minus one into D ಅಂತ.
ಅದರ ಪ್ರಕಾರ ಎ ಎಂಟನ್ನು ಬರ್ಕೊಳ್ತಾ ಹೋದಾಗ ಎ ಎಂಟು is equal to A plus ಎಂಟು ಮೈನಸ್ ಒಂದು ಇಂಟು ಡಿ ಆಗುತ್ತೆ. ಸೊ ಅದನ್ನ ಇನ್ನೂ ಸುಲಭೀಕರಿಸಿದಾಗ ಎ ಎಂಟು is equal to A plus ಏಳು ಡಿ ಆಗುತ್ತೆ. ಸೊ ನಮಗೀಗ ಗೊತ್ತು ಎ ಎಂಟರ ಬೆಲೆ ಮೂವತ್ತೊಂಬತ್ತು, ಆವಾಗ ಎ ಪ್ಲಸ್ ಏಳು ಡಿಯ ಬೆಲೆ ಸಹ ಮೂವತ್ತೊಂಬತ್ತಾಗುತ್ತೆ. ಸೊ ಇದನ್ನು ಈಕ್ವೇಷನ್ ಒಂದು ಅಂತ ಬರ್ಕೊಳ್ಳೋಣ. ತದನಂತರ ಎ ಹನ್ನೆರಡು ಕೊಟ್ಟಿದ್ದಾರೆ. ಸೊ ಎ ಹನ್ನೆರಡನ್ನು ನಾವು ಎ ಹನ್ನೆರಡು is equal to A plus ಹನ್ನೆರಡು ಮೈನಸ್ ಒಂದು ಇಂಟು ಡಿ ಅಂತ ಬರ್ಕೋಬೋದು. ಆವಾಗ ಎ ಹನ್ನೆರಡು is equal to A plus ಹನ್ನೊಂದು ಡಿ is equal to ಐವತ್ತೊಂಬತ್ತು ಅಂತ ಬರ್ಕೋಬೋದು. ಸೊ ಇದನ್ನು ನಾವು ಈಕ್ವೇಷನ್ ಎರಡಾಗಿ ಬರ್ಕೊಳ್ಳೋಣ. ಈಗ ಈಕ್ವೇಷನ್ ಎರಡರಿಂದ ಈಕ್ವೇಷನ್ ಒಂದನ್ನು ಮೈನಸ್ ಮಾಡಿದಾಗ ಎ ಪ್ಲಸ್ ಹನ್ನೊಂದು ಡಿ ಮೈನಸ್ ಎ ಮೈನಸ್ ಏಳು ಡಿ is equal to ಐವತ್ತೊಂಬತ್ತು ಮೈನಸ್ ಮೂವತ್ತೊಂಬತ್ತಾಗುತ್ತೆ. ತದನಂತರ ಇಲ್ಲಿ ಎ ಮತ್ತು ಮೈನಸ್ ಎ ಕ್ಯಾನ್ಸಲ್ ಆಗೋದ್ರಿಂದ ಹನ್ನೊಂದು ಡಿಯಲ್ಲಿ ಏಳು ಡಿ ಕಳೆದಾಗ ನಾಲ್ಕು ಡಿ ಬರುತ್ತೆ. ಸೊ ಐವತ್ತೊಂಬತ್ತರಲ್ಲಿ ಮೂವತ್ತೊಂಬತ್ತು ಹೋದರೆ ಇಪ್ಪತ್ತು. ಸೊ ನಾಲ್ಕು ಡಿ is equal to ಇಪ್ಪತ್ತಾಗುತ್ತೆ. ಆದ್ದರಿಂದ ಡಿ is equal to ಐದಾಗುತ್ತೆ. So ಇದನ್ನು ನಾವು ಈಕ್ವೇಷನ್ ಒಂದರಲ್ಲಿ ಬಳಸಿದಾಗ ಎ ಪ್ಲಸ್ ಏಳು ಇಂಟು ಐದು is equal to ಮೂವತ್ತೊಂಬತ್ತಾಗುತ್ತೆ. ಏಳು ಐದಲ ಮೂವತ್ತೈದು, ಆದ್ದರಿಂದ ಎ ಪ್ಲಸ್ ಮೂವತ್ತೈದು is equal to ಮೂವತ್ತೊಂಬತ್ತಾಗುತ್ತೆ. ತದನಂತರ ಮೂವತ್ತೈದನ್ನು ಬಲಗಡೆಗೆ ಕಳಿಸ್ಕೊಂಡಾಗ ಎ is equal to ಮೂವತ್ತೊಂಬತ್ತು ಮೈನಸ್ ಮೂವತ್ತೈದು ಆಗುತ್ತೆ. ಮೂವತ್ತೊಂಬತ್ತರಲ್ಲಿ ಮೂವತ್ತೈದನ್ನ ಕಳೆದಾಗ ಎ is equal to ನಾಲ್ಕಾಗುತ್ತೆ. So ನಮಗೆ ಗೊತ್ತಿದೆ ಮೊದಲ ಪದ ಅಂತಂದರೆ ಎ. ಸೊ ಎನ ಬೆಲೆ ನಾಲ್ಕು, ಆದ್ದರಿಂದ ಆಪ್ಷನ್ ಮೂರು ನಾಲ್ಕು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, A plus B root three is equal to ಎರಡು ಪ್ಲಸ್ ರೂಟ್ ಮೂರು ಡಿವೈಡೆಡ್ ಬೈ ಎರಡು ಮೈನಸ್ ರೂಟ್ ಮೂರು ಆದರೆ ಎ ಮೈನಸ್ ಬಿಯ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಆಪ್ಷನ್ ಒಂದು ಮೂರು, ಆಪ್ಷನ್ ಎರಡು ಎರಡು, ಆಪ್ಷನ್ ಮೂರು ಒಂದು, ಆಪ್ಷನ್ ನಾಲ್ಕು ಸೊನ್ನೆ. ಕೊಟ್ಟಿರುವಂಥ ಪ್ರಶ್ನೆಯಲ್ಲಿ ಸಂಖ್ಯೆಯು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರೋದ್ರಿಂದ ಅದನ್ನ ಭಾಗಲಬ್ಧ ಸಂಖ್ಯೆಯಾಗಿ ಪರಿವರ್ತನೆ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಛೇದದಲ್ಲಿರುವಂಥ ಸಂಖ್ಯೆಯ ಚಿಹ್ನೆಯನ್ನು ನಾವು ಬದಲಾಯಿಸ್ಕೋತೀವಿ. ಅಂದರೆ ಇಲ್ಲಿ ಟೂ ಮೈನಸ್ ರೂಟ್ ತ್ರೀ ಇದೆ, ಅದನ್ನ ನಾವು ಟೂ ಪ್ಲಸ್ ರೂಟ್ ತ್ರೀ ಅಂತ ಮಾಡಿ ಅದನ್ನ ಛೇದ ಮತ್ತು ಅಂಶಕ್ಕೆ ಎರಡಕ್ಕೂ ಗುಣಿಸ್ಕೋತೀವಿ. ಈಗ ಕೊಟ್ಟಿರುವಂಥ ಸಮಸ್ಯೆಯು ಮೇಲಿನ ರೀತಿಯಾಗಿ ಪರಿವರ್ತನೆಗೊಳ್ಳುತ್ತೆ. ತದನಂತರ ಇದನ್ನು ಸುಲಭೀಕರಿಸಲು ಅಂಶದಲ್ಲಿರುವಂತಹ ಎರಡು ಪ್ಲಸ್ ರೂಟ್ ತ್ರೀ ಇಂಟು ಎರಡು ಪ್ಲಸ್ ರೂಟ್ ತ್ರೀ ಅನ್ನು ನಾವು ಎರಡು plus root three whole square ಅಂತ ಬರ್ಕೋಬಹುದು. ತದನಂತರ ಛೇದದಲ್ಲಿರುವಂತಹ ಎರಡು ಮೈನಸ್ ರೂಟ್ ಮೂರು ಇಂಟು ಎರಡು ಪ್ಲಸ್ ರೂಟ್ ಮೂರು A minus B into A plus B ರೂಪದಲ್ಲಿದೆ. ಆದ್ರಿಂದ ಇದನ್ನ ಎರಡು square minus root three square ಅಂತ ಬರ್ಕೋಬಹುದು. ಈಗ ಇದನ್ನು ಸುಲಭೀಕರಿಸ್ತಾ ಹೋದ್ರೆ ಎರಡು ಪ್ಲಸ್ ರೂಟ್ ಮೂರು ಹೋಲ್ ಸ್ಕ್ವೇರ್ ಇದು A plus B whole square ರೂಪದಲ್ಲಿದೆ. ಆದ್ರಿಂದ ಎ ಸ್ಕ್ವೇರ್ ಅಂತಂದ್ರೆ ಎರಡರ ಸ್ಕ್ವೇರ್ ನಾಲ್ಕು ಪ್ಲಸ್ ರೂಟ್ ತ್ರೀ ಸ್ಕ್ವೇರ್ ಮೂರಾಗುತ್ತೆ. ತದನಂತರ ಎರಡು ಎ ಬಿ ಅಂತಂದ್ರೆ ಎರಡು ಇಂಟು ಎರಡು ಇಂಟು ರೂಟ್ ಮೂರು, ಅದು ನಾಲ್ಕು ರೂಟ್ ಮೂರು ಆಗುತ್ತೆ. ತದನಂತರ ಛೇದದಲ್ಲಿ ಎರಡರ ಘಾತ ಎರಡು ಅಂತಂದ್ರೆ ನಾಲ್ಕಾಗುತ್ತೆ, ಮೈನಸ್ ರೂಟ್ ಮೂರರ ಘಾತ ಎರಡು ಅಂತಂದ್ರೆ ಮೂರಾಗುತ್ತೆ. ಸೊ ನಾಲ್ಕು ಮೈನಸ್ ಮೂರಾಗುತ್ತೆ. ಸೊ ಇದನ್ನ ಸರಳೀಕರಿಸ್ತಾ ಹೋದಾಗ ನಾಲ್ಕು ಪ್ಲಸ್ ಮೂರು ಏಳು, ಸೊ ಏಳು ಪ್ಲಸ್ ನಾಲ್ಕು ರೂಟ್ ಮೂರು ಆಗುತ್ತೆ. ಸೊ ನಾಲ್ಕರಲ್ಲಿ ಮೂರು ಹೋದ್ರೆ ಒಂದೇ ಉಳ್ಕೊಳ್ಳುತ್ತೆ, ಅದರಿಂದ ಅದಕ್ಕೆ ಯಾವುದೇ ಮಹತ್ವನ ಕೊಡೋದಿಲ್ಲ. ಸೊ ಟೋಟಲ್ ನಮಗೀಗ ಏಳು ಪ್ಲಸ್ ನಾಲ್ಕು ರೂಟ್ ಮೂರು ಬಂದಿದೆ. ಸೊ ಇದು ಯಾವುದರ ಬೆಲೆ ಅಂತಂದ್ರೆ ಎ ಪ್ಲಸ್ ಬಿ ರೂಟ್ ಮೂರರ ಬೆಲೆ. ಎರಡು ಸಮೀಕರಣಗಳನ್ನು ಹೋಲಿಸಿದಾಗ ಎ ಬೆಲೆ ಏಳು ಮತ್ತು ಬಿನ ಬೆಲೆ ನಾಲ್ಕು ಸಿಗುತ್ತೆ. ತದನಂತರ ಎ ಮೈನಸ್ ಬಿಯ ಬೆಲೆ ಅಂದರೆ ಏಳರಲ್ಲಿ ನಾಲ್ಕನ್ನು ಕಳೆದಾಗ ನಮಗೆ ಉತ್ತರ ಮೂರು ಸಿಗುತ್ತೆ. ಆದ್ದರಿಂದ ಆಪ್ಷನ್ ಒಂದು ಮೂರು ಸರಿಯಾದ ಉತ್ತರ ಆಗಿದೆ.
ಮುಂದಿನ ಪ್ರಶ್ನೆ, ಒಂದು ಅಧಿಕ ವರ್ಷದಲ್ಲಿ ಐವತ್ಮೂರು ಭಾನುವಾರಗಳು ಬರುವ ಸಂಭವನೀಯತೆ ಎಷ್ಟು ಅಂತ ಕೇಳಿದರೆ ಆಪ್ಷನ್ ಒಂದು ಒಂದು ಬೈ ಏಳು, ಆಪ್ಷನ್ ಎರಡು ಮೂರು ಬೈ ಏಳು, ಆಪ್ಷನ್ ಮೂರು ಎರಡು ಬೈ ಏಳು, ಆಪ್ಷನ್ ನಾಲ್ಕು ನಾಲ್ಕು ಬೈ ಏಳು. ವೀಕ್ಷಕರೇ, ಈ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸಂಪೂರ್ಣವಾದ ಉತ್ತರವನ್ನು ನಾನು ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಹೋಗೋಣ. ಧನ್ಯವಾದಗಳು.